ನಮಸ್ತೆ ಎಲ್ರಿಗೂ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಬ್ಯಾಂಕ್ ಖಾತೆ, ನನ್ನ ಒಂದು ಅಕೌಂಟನ್ನು ಕ್ಲೋಸ್ ಮಾಡಲಿಕ್ಕೆ ನಾನು ಬ್ಯಾಂಕಿಗೆ ಒಂದು ಮನವಿ ಪತ್ರವನ್ನು ಕೊಡಬೇಕು. ಸೊ ಆ ಬ್ಯಾಂಕ್ ಅಕೌಂಟನ್ನು ಕ್ಲೋಸ್ ಮಾಡಲಿಕ್ಕೆ ಯಾವ ರೀತಿಗೆ ಮನವಿ ಪತ್ರವನ್ನು ಬರಿಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಮನವಿ ಪತ್ರ ಅಂತ ಬರ್ಕೊಂಡಿರ್ತೀನಿ. ಸೊ ಇದನ್ನು ನೀವು ಬರಿಬೇಕು ಅಂತ ಇಲ್ಲ. ಸೊ ನೆಕ್ಸ್ಟ್ ನಾವು ರೈಟ್ ಸೈಡಲ್ಲಿ ಒಂದು ಡೇಟನ್ನು ಹಾಕೋಬೇಕು, ಯಾವ ದಿನ ಲೆಟ್ರನ್ನು ಕೊಡ್ತೀವಿ ಆ ಡೇಟು. ಸೊ ಇವರಿಗೆ ಯಾರಿಗೆ ಬರೀತಾ ಇದ್ದೀವಿ, ಮ್ಯಾನೇಜರ್ಗೆ ಬರೀತಾ ಇದ್ದೀವಿ ನಾವು. ಶಾಖಾ ಪ್ರಬಂಧಕರು, ಯಾವ ಬ್ಯಾಂಕು, ಸೊ ಸ್ಥಳವನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಅವರಿಗೆ ಕೊಡುವಂಥ ರೆಸ್ಪೆಕ್ಟ್ಫುಲ್ ವರ್ಡ್ಸ್, ಮಾನ್ಯರೇ ಅಥವಾ ಸ್ವಾಮಿ ಅಂತ ಕೊಡ್ತೀವಿ. ನೆಕ್ಸ್ಟ್ ವಿಷಯ, ಉಳಿತಾಯ ಖಾತೆಯನ್ನು ಮುಕ್ತಾಯಗೊಳಿಸುವ ಬಗ್ಗೆ. ಸಬ್ಜೆಕ್ಟಲ್ಲಿ ಏನಿದ್ರೂ ಶಾರ್ಟ್ ಆಗಿರಬೇಕು, ಏನನ್ನು ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀವಿ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ನಿಮ್ಮ ಬ್ಯಾಂಕಿನ ಉಳಿತಾಯ ಖಾತೆದಾರಳಾಗಿದ್ದು ಕಳೆದ ಎಂಟು ವರ್ಷಗಳಿಂದ ಈ ಖಾತೆಯನ್ನು ನನ್ನ ವ್ಯವಹಾರ ವಹಿಸುತ್ತಿದ್ದು, ನನ್ನ ಉಳಿತಾಯ ಖಾತೆ ಸಂಖ್ಯೆ, ನಮ್ಮ ಅಕೌಂಟ್ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ವೈಯಕ್ತಿಕ ಕಾರಣಗಳಿಂದ ಖಾತೆಯನ್ನು ಮುಚ್ಚಿಸುವ ನಿರ್ಧಾರವನ್ನು ತೆಗೆದುಕೊಂಡಿರುವೆ. ಕೆಲವೊಂದು ಸತಿ ನಾವು ವೈಯಕ್ತಿಕ ಕಾರಣದಿಂದ ತಗೊತೀವಿ, ಕೆಲವೊಂದು ಸತಿ ಬ್ಯಾಂಕ್ನಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳಾದಾಗ ಕೂಡ ನಾವು ಅಕೌಂಟನ್ನು ಕ್ಲೋಸ್ ಮಾಡ್ತೀವಿ, ಅದು ಯಾಕೆ ಅಂತ ಬರಿಬೇಕು. ಸೊ ಉಳಿತಾಯ ಖಾತೆಯಲ್ಲಿರೋ ನನ್ನ ಬಾಕಿ ಹಣ, ಯಾಕಂದರೆ ನಾವು ಅಕೌಂಟ್ ಕ್ಲೋಸ್ ಮಾಡುವಾಗ ನನ್ನ ಅಕೌಂಟಲ್ಲಿ ಸ್ವಲ್ಪ ದುಡ್ಡಿರ್ಬೋದು. ಸೊ ಆ ಅಕೌಂಟನ್ನು ಬಾಕಿ ಹಣವನ್ನು ನನಗೆ ಪಾವತಿಸಬೇಕು ಅಂದರೆ ನಾವು ರಿಟರ್ನ್ ತೊಗೋಬೇಕು, ನಮಗೆ ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟು ನಾವು ರೆಸ್ಪೆಕ್ಟ್ಫುಲ್ಲಾಗಿ ಧನ್ಯವಾದಗಳನ್ನು ತೋರಿಸ್ಬೇಕಾಗತ್ತೆ. ನಮ್ಮ ನಿಮ್ಮ ವಿಶ್ವಾಸಿ, ನಾವು ನಮ್ಮ ಹೆಸರನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟು ದೂರವಾಣಿ ಸಂಖ್ಯೆ, ನಮ್ಮ ಒಂದು ದೂರವಾಣಿ ಸಂಖ್ಯೆಯನ್ನು ಬರಿಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಸತಿ ಅವರು ನಮ್ಮ ಜೊತೆ ಕನ್ವರ್ಸೇಷನನ್ನು ಮಾಡಲಿಕ್ಕೆ ಈ ಒಂದು ನಂಬರ್ ಯೂಸ್ ಆಗುತ್ತೆ. ನೆಕ್ಸ್ಟು ಸಹಿ, ನಮ್ಮ ಯಾರು ನಾವು ಲೆಟ್ರನ್ನ ಕೊಡ್ತೀವಲ್ಲ ಅವರ ಸಹಿಯನ್ನು ಹಾಕಿ ಈ ಲೆಟ್ರನ್ನ ಕ್ಲೋಸ್ ಮಾಡಿ ನಾವು ಬ್ಯಾಂಕಿಗೆ ಸಲ್ಲಿಸಬೇಕಾಗತ್ತೆ. ಇದರಿಂದ ನಮ್ಮ ಅಕೌಂಟಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಅವ್ರು ತಿಳ್ಕೊಂಡು ಒಮ್ಮೆ ನಮಗೆ ಸಜೆಷನ್ ಕೊಡ್ತಾರೆ, ಇಲ್ಲ ನಮ್ಮ ಅಕೌಂಟನ್ನು ಕ್ಲೋಸ್ ಮಾಡಿ ನಮಗೆ ಅಮೌಂಟನ್ನು ಕೊಡಬಹುದು. ಸೊ ಮುಂದಿನ ಒಂದು ವಿಡಿಯೋ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್.